ಸಚಿವ ಜಮೀರ್ ಅಹಮದ್ ಪುತ್ರ ಜೈದ್ ಖಾನ್ ನಟನೆಯ ಕಲ್ಟ್ ಚಿತ್ರ ರಾಜ್ಯಾದ್ಯಂತ ಎಲ್ಲಾ ಚಿತ್ರಮಂದಿರಗಳಲ್ಲಿ ಬಿಡುಗಡೆಯಾಗಿದ್ದು, ಕಾಫಿನಾಡು ಚಿಕ್ಕಮಗಳೂರಿನಲ್ಲಿ ಶ್ರೀಲೇಖಾ ಚಿತ್ರಮಂದಿರದಲ್ಲಿ ಬಿಡುಗಡೆಯಾಗಿದ್ದು, ಈ ಚಿತ್ರ 100 ದಿನ ಯಶಸ್ವಿಯಾಗಿ ಪ್ರದರ್ಶನಗೊಳ್ಳಲಿ ಎಂದು ಎಎಸ್ ಫುಡ್ಸ್ ಮಾಲೀಕರಾದ ಸಲ್ಮಾನ್ ಸೇಠ್ ಹಾಗೂ ಅವರ ತಂಡ ಚಿತ್ರಮಂದಿರದ ಮುಂಭಾಗ ಕೇಕ್ ಕತ್ತರಿಸಿ ಪಟಾಕಿ ಸಿಡಿಸಿ ಸಂಭ್ರಮಿಸಿ ಶುಭ ಕೋರಿದರು. ಕಾಂಗ್ರೆಸ್ ಮುಖಂಡರಾದ ಶಹಬುದ್ದೀನ್ ಅವರು ಮಾತನಾಡಿ, ಜೈದ್ ಖಾನ್ ನಟನೆಯ ಕಲ್ಟ್ ಚಿತ್ರ ರಾಜ್ಯಾದ್ಯಂತ ಎಲ್ಲಾ ಚಿತ್ರಮಂದಿರಗಳಲ್ಲಿ ಬಿಡುಗಡೆಯಾಗಿದೆ. ಚಿಕ್ಕಮಗಳೂರಿನಲ್ಲಿ ಶ್ರೀಲೇಖಾ ಚಿತ್ರಮಂದಿರದಲ್ಲಿ ಬಿಡುಗಡೆಯಾಗಿದ್ದು, ಸಲ್ಮಾನ್ ಸೇಠ್ ಅವರು 1000 ಟಿಕೆಟ್ಗಳನ್ನು ಉಚಿತವಾಗಿ ನೀಡುತ್ತಿದ್ದು, ಅಭಿಮಾನಿಗಳು ಇದರ ಸದುಪಯೋಗ ಪಡೆದುಕೊಳ್ಳಿ ಎಂದರು.
ಇವತ್ತು ಅವರ ಕಲ್ಟ್ ಸಿನಿಮಾವು 2026-23ನೇ ಇವತ್ತು ಶುಕ್ರವಾರ, ಶುಭ ಶುಕ್ರವಾರದಂದು ಬಿಡುಗಡೆ ಆಗ್ತಾ ಇದೆ. ಈ ಶುಭ ಸಂದರ್ಭದಲ್ಲಿ ಇವತ್ತು ನಾವು ಚಿಕ್ಕಮಗಳೂರಿನ ಅಭಿಮಾನಿ ವರ್ಗ ಇವತ್ತು ಸಲ್ಮಾನ್ ಸೇಠ್ ಮತ್ತು ರಿಜ್ವಾನ್, ನಮ್ಮ ಇಮ್ರಾನ್ ಪಿಂಟೂರವರು ಮತ್ತು ಕಾದಾ ಸಂತೋಷ್ ರವರ ನೇತೃತ್ವದಲ್ಲಿ ನಾವು ಸಲ್ಮಾನ್ ಸೇಠ್ ರವರು ಇವತ್ತು ಅವರ ಅಭಿಮಾನಿ ವರ್ಗಕ್ಕೆ ಮತ್ತು ಎಲ್ಲ ಚಿಕ್ಕಮಗಳೂರಿನ ಜನತೆಗೆ ಇವತ್ತು ಅವ್ರದೇ ಆದಂತಹ ಕೊಡುಗೆಯನ್ನು ಕೊಟ್ಟು ಇವತ್ತು ಸಿನಿಮಾ ವೀಕ್ಷಿಸಲು ಸಲ್ಮಾನ್ ಸೇಠ್, ಇಮ್ರಾನ್ ಪಿಂಟು, ರಿಜ್ವಾನ್, ಸಂತೋಷ್ ರವರು ಎಲ್ಲರಿಗೂ ಫ್ರೀ ಟಿಕೆಟಿನ ಒಂದು ಅವಕಾಶ, 1000 ಟಿಕೆಟ್ಗಳನ್ನು ಅವರು ಸಲ್ಮಾನ್ ಸೇಠ್ ಅವರ ನೇತೃತ್ವದಲ್ಲಿ ಇವತ್ತು ಚಿಕ್ಕಮಗಳೂರಿನಲ್ಲಿ ಅಭಿಮಾನಿಗಳು ಅವರ ಸಿನಿಮಾ ವೀಕ್ಷಿಸಲು ಇವತ್ತು ಅವಕಾಶ ಮಾಡಿಕೊಟ್ಟಿದ್ದಾರೆ.
1000.
ಎಎಸ್ ಫ್ರೂಟ್ಸ್ ಮಾಲೀಕರಾದ ಸಲ್ಮಾನ್ ಸೇಠ್ ಅವರು ಮಾತನಾಡಿ, ಈ ಚಿತ್ರದಲ್ಲಿ ಜೈದ್ ಖಾನ್ ಅವರು ಉತ್ತಮವಾಗಿ ಅಭಿನಯಿಸಿದ್ದು, ಚಿತ್ರ ತುಂಬಾ ಚೆನ್ನಾಗಿದೆ, ಅಭಿಮಾನಿಗಳು ತಪ್ಪದೆ ಚಿತ್ರಮಂದಿರಕ್ಕೆ ಬಂದು ವೀಕ್ಷಿಸಿ ಎಂದರು.
ನಮಸ್ತೆ ಚಿಕ್ಕಮಗಳೂರು. ಇವತ್ತು ನಮ್ಮ ಫ್ರೆಂಡ್ ಜೈದ್ ಖಾನ್ ಸಾಬ್ ಅವ್ರದ್ದು ಮೂವಿ ರಿಲೀಸು. ನಾವು ಅವ್ರ ತಂದೆದು ತುಂಬ ದೊಡ್ಡ ಫ್ಯಾನ್ ಆಗಿದ್ವಿ. BZ Zameer Ahmed ಅವರು. ಅವರು ಫಸ್ಟ್ ಮೂವಿ ಬನಾರಸ್ ಬಂತು, ಅದು ಟಾಪ್ ಆಯಿತು. ಈಗ ಕಲ್ಟ್ ಮೂವಿ ಬಂದಿದೆ. ಅದು ನಮ್ಮಿಂದ, ನಮ್ಮ ಟೀಮಿಂದ ನಾವೊಂದು ಚಿಕ್ಕಮಗಳೂರಿನಲ್ಲಿ ಒಂದು ಇದು ಮಾಡ್ಕೊಂಡಿದ್ದೀವಿ. ಫ್ರೆಂಡ್ಸ್ ಸರ್ಕಲ್ ಬಾಂಡಿಂಗ್ ಮಾಡಿದ್ದೀವಿ. BZ Zameer ಒಂದು ಫ್ಯಾನ್ ಟೀಮ್ ರೆಡಿ ಮಾಡಿದ್ದೀವಿ. ಆ ಟೀಮಿಂದ, ನಮ್ಮ ಟೀಮಿಂದ ಮತ್ತು ನಮ್ಮದು ಪ್ರಯುಕ್ತ ಫ್ರೆಂಡ್ಸಿಂದ 10 ಜನ ಫ್ರೆಂಡ್ಸ್ ಇದ್ದೀವಿ ನಾವು. ಅದೆಲ್ಲ ಸೇರ್ಕೊಂಡು ಈ ಟಿಕೆಟನ್ನು ನಾವು ಫಸ್ಟು ಪಿಕ್ಚರನ್ನು ಇವತ್ತು, ನಾಳೆ ಬುಧವಾರ, ಸಂಡೇ ತನಕನೂ 1000 ಟಿಕೆಟ್ ಮಾಡ್ಕೊಂಡಿದ್ದೀವಿ. ಯಾರು ಬಂದು 1000 ಟಿಕೆಟ್ ತನಕ ಫ್ರೀ ಇರ್ತದೆ. ಬನ್ನಿ, ಈ ಪಿಕ್ಚರ್ ನೋಡಿ. ನಮ್ಮ ಸ್ಟೈಲಿಶ್ ಸ್ಟಾರಿಗೆ ಒಂದು ಸ್ಟೈಲಿಶ್ ಈಗ ಕರ್ನಾಟಕದಲ್ಲಿ ಫಸ್ಟ್ನೇ ಖಾನ್ ಜೈದ್ ಖಾನ್. ಈಗ ಮಾರ್ಕೆಟಲ್ಲಿ ಹಿಂದಿ ಇದರಲ್ಲಿ ಶಾರುಖ್ ಖಾನ್, ಸಲ್ಮಾನ್ ಖಾನ್, ಸೈಫ್ ಅಲಿ ಖಾನ್, ಅಮೀರ್ ಖಾನ್, ನಾಲ್ಕು ಖಾನ್ ಇದ್ದಾವೆ. ಕರ್ನಾಟಕದಲ್ಲಿ ಇದು ಫಸ್ಟ್ ಖಾನ್ ಜೈದ್ ಖಾನ್. ಇದು ಯಾವ ಥರ ನಾಲ್ಕು ಖಾನ್ ಇದೆಯೋ, ಈ ಸತಿ ಐದು ಖಾನ್ ಆಗಿದೆ. ಒಂದು ಮುಷ್ಟಿ ಆಗಿದೆ ಇಂಡಿಯಾಕ್ಕೆ. ಈ ಥರನೇ ಬೆಳೀಲಿ ನಮ್ದು ಜೈದ್ ಖಾನ್ ರವರು. ಟಾಪ್ ಸ್ಟೈಲಿಶ್ ಸ್ಟಾರ್ ಈ ಥರನೇ ಆಗಲಿ, ಈ ಥರನೇ ಹೆಸರು ಮಾಡಲಿ. ಮತ್ತು ನಾವು ಯಾವತ್ತೂ ಅವ್ರು ಯಾವ ಪಿಕ್ಚರೇ ಆಗಲಿ, ಎಂತಾದರೂ ಆಗಲಿ, ನಾವು ಅವ್ರ ಜೊತೆ ಇದ್ದೀವಿ.
ನಮಸ್ಕಾರ. ಇವತ್ತು ನಾವು stylish star cult film Zaid Khan ಅವ್ರದ ಕಲ್ಟ್ ಫಿಲ್ಮಿಗೆ ಬಂದಿದ್ದೀವಿ. ನಮ್ಮ ಸಲ್ಮಾನ್ ಸೇಟು, ರಿಜ್ವಾನ್ ಅಣ್ಣ ಮತ್ತು ಕಾದಾ ಪಿಂಟು ಮತ್ತು ನಮ್ಮ ಜಹೀರ್ ಅವರು, ಇವರೆಲ್ಲ ಸೇರಿ ಈ ಫಿಲ್ಮಿಗೆ ಕಡಿಮೆ ಅಂದರೂ 3 ದಿವಸಕ್ಕೆ 4000 ಟಿಕೆಟ್ ತೊಗೊಂಡಿದ್ದಾರೆ. ಎಲ್ಲರಿಗೂ ಫ್ರೀ ಮಾಡಿದ್ದಾರೆ. ನಾವೆಲ್ಲ ದೊಡ್ಡ ಫ್ಯಾನು ಜೈದ್ ಖಾನಿಂದು. ನಾವು ಜಮೀರ್ ಅಹಮದ್ದಿಂದು ಮೊದಲು ಫ್ಯಾನು, ಆಮೇಲೆ ಜೈದ್ ಖಾನಿಂದು. ಅವ್ರು ಈ ಫಿಲ್ಮು ಚೆನ್ನಾಗಿ ನಡೀಲಿ ಮತ್ತು ಇದು ಫಿಲ್ಮ್ ಇಂಡಸ್ಟ್ರಿಯಲ್ಲಿ ಚೆನ್ನಾಗಿ ಬೆಳೀಲಿ ಅಂತ ನಮ್ಮದೊಂದು.
ನಾನು ಫಸ್ಟ್ ಶೋನೇ ಮೂವಿ ನೋಡಿದೆ. ತುಂಬ ಅದ್ಭುತವಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ. ಫೈಟ್ ಆಗಲಿ ಎಲ್ಲದು ಚೆನ್ನಾಗಿ ಮಾಡಿದ್ದಾರೆ. ಇವ್ರು ಏನಂತ ಹೇಳಿದ್ರೆ, ಇವರು ತಂದೆ ಹೆಸರು ತೊಗೊಂಡು ಬೆಳೀತಾ ಇಲ್ಲ, ತನ್ನದೇ ಒಂದು ಛಾಪನ್ನು ಮೂಡಿಸಿ ನಡೀತಾ ಇದ್ದಾರೆ. ಕರ್ನಾಟಕದಲ್ಲಿ ಯಾವ ಸಿನಿಮಾನು ಇವ್ರು ಮಾಡಲಿ, ನಾವು ಇವ್ರಿಗೆ ಯಾವತ್ತೂ ಸಪೋರ್ಟ್ ಮಾಡ್ತೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಎಲ್ಲರಿಗೂ ನಮಸ್ಕಾರ. ಫಿಲಿಮ್ ನೋಡಿದ್ರೆ ತುಂಬ ಚೆನ್ನಾಗಿದೆ ಹಾಗೂ ಇನ್ನೂ ಒಂಚೂರು ಬರಲಿ ಫಿಲಿಮ್ ಅಂತ ನಾವು ಇಷ್ಟಪಡ್ತಿದ್ದೀವಿ. ಆಮೇಲೆ ಜೈದ್ ಖಾನ್ ಅವ್ರದ್ದು ನಾವು ಅಭಿಮಾನಿಗಳು. ಸಲ್ಮಾನ್ ಸೆ ಚಿಕ್ಕಮಂಗ್ಳೂರಲ್ಲಿ ಇದಾರಲ್ಲ, ಅವ್ರದ್ದು ನಾವು ಅಭಿಮಾನಿಗಳು.
ಈ ಸಂದರ್ಭದಲ್ಲಿ ಇಮ್ರಾನ್ ಪಿಂಟು, ರಿಜ್ವಾನ್, ಕಾದಾ ಸಂತೋಷ್ ಮುಂತಾದವರು ಪಾಲ್ಗೊಂಡಿದ್ದರು.